Welcome to Shilpa aduge chanal. Shilpa ಅಡುಗೆ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಪುಟಾಣಿ ಕರು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ನೋಡೋಣ.
ಆ ಹಸುವಿನಿಂದ ಬಂದಂತಹ ಹಾಲಿನಿಂದ ಮಾಡುವ ರೆಸಿಪಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ.
ಈ ರೆಸಿಪಿನ ಒಂದ್ಸಲಿ ಟ್ರೈ ಮಾಡಿ, ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ಈ ರೆಸಿಪಿ ಯಾವುದು ಅಂದರೆ ಗಿಣ್ಗಡುಬು. ಬನ್ನಿ ಗಿಣ್ಗಡುಬು ಹೇಗೆ ಮಾಡೋದು ನೋಡ್ಕೊಂಬರೋಣ. ಗಿಣ್ಣಗಡುಬು ಮಾಡೋದಕ್ಕೆ ನಾನು ಇಲ್ಲಿ ಗಿಣ್ಣದ ಹಾಲನ್ನು ತಗೊಂಡಿದ್ದೀನಿ. ಅಂದರೆ ಹಸು ಕರು ಹಾಕಿದಾಗ ಬರುವ ಮೊದಲನೇ ಹಾಲು ಅಂತಲೇ ಹೇಳಬಹುದು. ನಾನಿಲ್ಲಿ ಗಿಣ್ಣದ ಹಾಲನ್ನು ಒಂದು ಲೋಟ ತೊಗೊಂಡಿದ್ದೀನಿ. ಇದಕ್ಕೆ ಸಾದಾ ಹಾಲು ಸಮೇತ ಹಾಕಬೇಕಾಗುತ್ತೆ. ಯಾವ ಲೋಟದಲ್ಲಿ ನಾವು ಗಿಣ್ಣದ ಹಾಲು ತಗೊಂಡಿರ್ತೀವೋ ಅದೇ ಲೋಟದಲ್ಲಿ ನಾವು ಸಾದಾ ಹಾಲನ್ನು ಸೇರಿಸಬೇಕಾಗುತ್ತೆ. ನಾನು ಒಂದು ಲೋಟ ಸಾದಾ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಂತರ ಎರಡು ಅಚ್ಚು ಬೆಲ್ಲನ ತಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಂಡು ಬರೋಣ.
ನೋಡಿ, ಈ ರೀತಿಯಾಗಿ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಕೋಣ. ಹೀಗೆ ಇದನ್ನು ಒಂದು ಸ್ವಲ್ಪ ಕರ್ಗಕ್ಕೆ ಬಿಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಬೆ ನಿಮಗೆ ಕಾಣಿಸ್ತಿರ್ಬೋದು ಧೂಳು ಎಷ್ಟೊಂದು ಇರುತ್ತಲ್ವ. ಇದು ಡೈರೆಕ್ಟ್ ಹಸುವಿನಿಂದ ಕರ್ಕೊಂಬಂದಿರೋ ಹಾಲಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಏನಾದರೂ ಧೂಳು ಗೀಳು ಬಿದ್ದಿರುತ್ತೆ. ಬೆಲ್ಲದಲ್ಲಿರುವಂಥ ಧೂಳನ್ನು ನಾವು ಸೋಸ್ದಂಗಾಗುತ್ತೆ. ಹಾಗಾಗಿ ಇದೊಂಚೂರೆಲ್ಲ ಕರಗಿದ ಮೇಲೆ ನಾವು ಇದನ್ನ ಸೋಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಕರ್ಗೋದಕ್ಕೆ ಬಿಡೋಣ.
ಎರಡು ಏಲಕ್ಕಿ, ಒಂದಿಷ್ಟು ಒಣ ಶುಂಠಿನ ಕುಟ್ಕೊಂಬರೋಣ.
ಈ ಕಡೆ ಬೆಲ್ಲ ಸಹ ಕರಗಿದೆ, ಇನ್ನೊಂದು ಸ್ವಲ್ಪ ಇದೆ. ಇದನ್ನು ಸೋಸ್ಬಿಡೋಣ ಇನ್ನೊಂದು ಪಾತ್ರೆಗೆ.
ಈಗ ಟೇಸ್ಟ್ ನೋಡಿ, ಬೆಲ್ಲ ಏನಾದರೂ ನಿಮಗೆ ಸಾಲ್ಟೇಜ್ ಅನ್ನಿಸ್ತಾ ಇದೆ, ಸ್ವೀಟ್ ಕಮ್ಮಿ ಇದೆ ಅನಿಸಿದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲ ಪುಡಿ ಮಾಡಿ ಹಾಕೋದ್ರಿಂದ ಬೆಲ್ಲ ಬೇಗ ಕರಗುತ್ತೆ ಹಾಲಿನ ಜೊತೆಗೆ.
ನೋಡಿ, ಎಲ್ಲ ಸೋಸಿದ ಮೇಲೆ ಕಸರು ಇಲ್ಲ ಬೆಲ್ಲ ಏನಿರುತ್ತೆ ಎಲ್ಲ ನಾವು ಬಿಸಾಕೋಣ. ಈಗ ಇದಕ್ಕೆ ನಾವು ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಮತ್ತು ಒಣಶುಂಠಿನ ಮಿಕ್ಸ್ ಮಾಡಬೇಕು. ನಂತರ ತುರಿದಿರುವಂತಹ ಕೊಬ್ಬರಿನೂ ಸಹ ಉದುರ್ಸೋಣ.
ಈ ಕೊಬ್ಬರಿ ಹಾಕೋದ್ರಿಂದ ಗಿಣ್ಣದಲ್ಲಿ ಟೇಸ್ಟ್ ಚೇಂಜ್ ಆಗುತ್ತೆ ಸ್ವಲ್ಪ. ಮತ್ತು ಈ ಗಿಣ ಸಿಗೋದು ತುಂಬಾ ಅಪರೂಪ.
ಚೆನ್ನಾಗಿ ಕಲಸಿ ಇದನ್ನು ಬೇಯ್ಸೋಕೆ ನಾನೀಗ ಇಡ್ಲಿ ಪಾತ್ರೆ ತಗೊಂಡೀನಿ. ಈ ಇಡ್ಲಿ ಪಾತ್ರೆಯಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕಿ ಬಿಸಿ ಮಾಡ್ಕೊಳ್ಳೋಣ ಒಂದು ನಿಮಿಷಗಳ ಕಾಲ. ನೀರು ಬಿಸಿ ಆದಮೇಲೆ ಇದಕ್ಕೊಂದು ಇಲ್ಕ ಇಕ್ತೀನಿ, ಯಾಕಂದರೆ ಪಾತ್ರೆ ಹಲ್ಲಾಡಬಾರ್ದು ಅಂತ. ಅದ್ರ ಮೇಲೆ ಈ ರೀತಿಯಾಗಿಟ್ಟು ನೋಡಿ, ಮುಚ್ಚಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಬನ್ನಿ ಬೇಯಿಸ್ಕೊಂಬರೋಣ. ನೋಡಿ, ಈ ರೀತಿ ಸೌಂಡ್ ಬರುತ್ತೆ. ಸೌಂಡ್ ಬಂದ ಬಂದಮೇಲೆ ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದನ್ನ ಬನ್ನಿ ತೆಗೆದು ನೋಡೋಣ ಹೇಗಾಗಿದೆ ಅಂತ.
ಓಪನ್ ಮಾಡಬೇಕು.
ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿದೆ. ಕೇಕ್ ಕೇಕ್ ಥರ ಆಗಿದೆ ಇದು ಗಿಣ್ಣು.
ಹಾಲಿನಿಂದ ಮಾಡಿರುವ ಗಿಣ್ಣ ಈಗ ಸವಿಯಲು ಸಿದ್ಧವಾಗಿದೆ.
ನೋಡಿ, ಚಾಕದಲ್ಲಿ ಈ ಥರ ಕಟ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಾಗಿದೆ, ಕಾಣಿಸ್ತಾ ಇರ್ಬೋದು ನೋಡಿ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಸೂಪರ್ ಟೇಸ್ಟ್. ನೋಡಿ ಯಾವ ರೀತಿಯಾಗಿ ಕೇಕ್ ಥರ ಆಗಿದೆ ಅಲ್ವಾ. ಬನ್ನಿ ಒಂದು ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡೋಣ. ಬೌಲಿಗೆ ಸರ್ವ್ ಮಾಡೋಣ.
ನಿಮ್ಮ ಮನೆಯಲ್ಲಿ ಯಾವಾಗಾದರೂ ಗಿಣ್ಣದಾಲು ಸಿಕ್ಕಿದರೆ ನೀವು ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ. ಹಳ್ಳಿಗಳಲ್ಲಿ ಈ ಗಿಣ್ಣದಾಲು ಸಿಕ್ಕರೂ ಸಿಗುತ್ತೆ, ಬಟ್ ಸಿಟಿಗಳಲ್ಲಿ ಸಿಗೋದು ತುಂಬ ರೇರು. ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching.